ರೈತ ಬಂದವರೇ, ಇದು ಏನಂತಾರಲ್ಲ, ಹೆಬ್ಬೆವು ಅಂತಾರೆ ಇದಕ್ಕೆ, ಹೆಬ್ಬೆವು ಮರ ಇದು. ಇದು ಏನಪ್ಪ ಅಂತಂದ್ರೆ 8 ಮರದ ಅಷ್ಟೇ ಇದು. 8 ಮರ ಕಟ್ ಮಾಡ್ಕೊಂಡ್ಬಂದು ಬಂದಿದ್ದಾರೆ. ಒಂದು 3 ಟನ್ ಬಂದಿದೆ.
ಪರ್ಮಿಟ್ ಇಲ್ಲ ಅದಕ್ಕೆ.
ಎಲ್ಲಿ?
3 ಟನ್ನು, ಟನ್ನಿಗೆ 10,000 ರೂಪಾಯಿ ಅಂತ ರೇಟ್ ಇದು.
ಇದು ಪರ್ಮಿಟ್ ಇಲ್ಲ.
ನಾವು ಬದುವಲ್ಲಿ ಈ ಥರ ಮರಗಳನ್ನ ಹಚ್ಕೊಂಡು ರೈತ ಬಂದರೆ ಈ ಥರ ಹಚ್ಕೊಂಡ್ರೆ ಒಳ್ಳೇದಂತ ನನ್ನೊಂದು ಅನಿಸಿಕೆ.
ಅಲ್ಲ ಸರ್, ಇದಕ್ಕೆ ಪರ್ಮನೆಂಟ್ ಇಲ್ಲ.
ಸರಿನಾ? ಹಾಂ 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 ಸರಿ ಸರಿ.
ಈ ಗಾಡಿಗೆ ಪರ್ಮನೆಂಟ್ ಇಲ್ಲ. ಪರ್ಮನೆಂಟ್ ಇಲ್ಲ ಇದಕ್ಕೆ. ಈ ಮರಗಳಿಗೆ ಪರ್ಮನೆಂಟ್ ಇಲ್ಲ.
ಮರಗಳು ಪರ್ಮನೆಂಟ್ ಇಲ್ಲ.
ಇಲ್ಲ ಇಲ್ಲ,
ಪರ್ಮನೆಂಟ್ ಇಲ್ಲ.
ಹಾಂ ಹಾಂ ಹಾಂ. ಪರ್ಮನೆಂಟ್ ಅಂದ್ರೇನು?
ಪರ್ಮನೆಂಟ್ ಅಂದ್ರೆ ನಾವು ಇದಕ್ಕೆ ಯಾರು ಹಿಡಿಯಂಗಿಲ್ಲ.
ಪರ್ಮಿಟ್ ಅಂತ ಯಾರು ಹಿಡಿಯಂಗಿಲ್ಲ ಅದ.
ಹಾಂ, ಯಾರೂ ಹಿಡಿಯಂಗಿಲ್ಲ.
ಯಾರು
ಓಕೆ, ರೈತ ಯಾವ ಪೊಲೀಸರು ಯಾರು ಹಿಡಿಯಂಗಿಲ್ಲ.
ಹಾ, ಇಲ್ಲ ಇಲ್ಲ,
ಯಾರು ಹಿಡಿಯಂಗಿಲ್ಲ.
ಹಾಂ ಹಾಂ ಹಾಂ, ಸರಿ ಸರಿ ಸರಿ.
ನಾವು ಏನು ಟೋಲಿಗೆ ಏನು 30 ರೂಪಾಯಿ ಕಟ್ಬೇಕಷ್ಟೇ.
ನಿಮ್ಮ ತೋಟದಲ್ಲಿ ಏನು ಬೆಳೆದ್ರು ಹಿಡಿಯಂಗಿಲ್ಲ.
ಟೋಲಿಗೆ 30 ರೂಪಾಯಿ. ಅಲ್ಲ, ನೀವು ಪ್ರತಿದಿನ ಇದೇ ಕೆಲಸ ಮಾಡೋದಾ?
ಹಾ, ಇದೇ ಕೆಲಸ ಅಣ್ಣ.
ಹಾ, ನಮ್ದು ಇದೆ.
ಹಾಂ ಹಾಂ ಹಾಂ, ಸರಿ ಸರಿ.
ಇದು ಬಿಟ್ರೆ ಬೇರೆ ಕೆಲಸ ಮಾಡಕ್ಕೆ ನಾವು.
ಹೌದಲ್ಲ?
ಇದೆ ಇದೆ.
ಹಾಂ, ಓಕೆ ಓಕೆ.
ಸಿಲ್ವರ ಹೆಬ್ಬೆವು ಮಾತ್ರ.
ಜಾಸ್ತಿ ಎಲ್ಲೆಲ್ಲಿ ತೊಗೊಂಬರ್ತೀರಿ? ಯಾವ ಯಾವ ಹಾಂ
ಹಾಲು ಒಣ ಮಾಡ್ತೀವಿ, ಹೆಬ್ಬೆವು ಮಾಡ್ತೀವಿ, ತಗೋತೀವಿ.
ನಾವು ಎಲ್ಲಿ ಎಲ್ಲಿ ಕೊಡ್ತಾರೆ ಅಲ್ಲಿ ಎಲ್ಲಿ ತಗೊಳ್ತೀರಿ ಇರ್ತೀವಿ, ಎಲ್ಲ ಮಾಡ್ತಾ ಇರ್ತೀವಿ.
ಹಾಂ. ಓ, ರೈತ್ರಿಗೆ ಆದಾಯ ಆಗುತ್ತೆ.
ಹಾಂ ಹಾಂ, ರೈತರಿಗೆ ಆದಾಯ
ಎಲ್ಲ ಅದೇ
ಹ್ಞೂ.
ಅಂದ್ರೆ ನಾವು ಮಾಡೋದು ಕಟ್ ಮಾಡಿ ತಂದಾಗತ್ತೆ 10,000,
ಅದೇ
ಹಾಂ, 10,000,
ಅಲ್ಲಿ ನಮಗೆ 5,000.
ನಮ್ಮ ಲೇಬರ್ ಚಾರ್ಜ್. ಹ್ಮ್ ಹ್ಮ್
5,000. ಹಾಂ, ಯಾಕಂದ್ರೆ ನಿಮ್ಮದು ಲೇಬರ್ ಚಾರ್ಜ್ ಇರ್ತದಲ್ಲ, ಕಟಿಂಗ್ ಅದೆಲ್ಲ
ಕಟಿಂಗು
ಲೇಬರ್ ಚಾರ್ಜ್ ನಾವು
ಇರ್ತದೆ.
5, 6, 7 ಜನ ಇದಕ್ಕೆ.
ಹಾಂ, ಮತ್ತು ಟ್ರಾನ್ಸ್ಪೋರ್ಟ್ ಇದೆ.
ಅದೇ.
ಹಾಂ, ಹಂಗೆ
ಹ್ಞೂ
ಟ್ರಾನ್ಸ್ಪೋರ್ಟ್ ಇದೆ, ಮತ್ತೆ ಊಟ ಖರ್ಚು ಎಲ್ಲ
ಊಟ,
ಹಾಂ
ನಮ್ದೇ,
ಎಣ್ಣೆ
ಹ್ಞೂ.
ಎಲ್ಲ ನಾವೇ ಕೊಡಬೇಕು.
ಪ್ರತಿಯೊಂದು ನಮಗೆ ಬರುತ್ತೆ.
ಹೌದು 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 ಹೌದು, ನಿಜ ನಿಜ.
ಹಂಗೆ ಲೆಕ್ಕ. ಇದು ನಾವು ಮಾಡೋದೇನಂದ್ರೆ
ಇದು ಎಷ್ಟು ಒಂದು ಎಕರೆಗೆ ಎಷ್ಟು ಮರಗಳು ಕುಂದಿರ್ತಾವಣ್ಣ?
ಅದು 800 ಮರ ಕೊಂದಿರ್ತವೆ.
ಹಣ ಇದು ಈಗ ಕಟ್ ಮಾಡೋದು. ಈಗ ಒಂದು 6 ಮರ ಕಟ್ ಮಾಡಿದ್ದೀವಿ, 6
800 ಮರ, 6 ಮರ ಅಷ್ಟೇ.
ಅಷ್ಟೇ.
ಕಟ್ ಮಾಡೋದು ಮರ.
ಓಕೆ. ಅಲ್ಲಣ್ಣ, ಒಂದು ಎಕರೆಗೆ 800 ಮರಗಳು ಕುಂದಿರ್ತಾವ.
ಇದು ಒಂದು ಇಲ್ಲ, ಒಂದು
800 ಮರ ಇರುತ್ತೆ 4 ಎಕರೆಗೆ.
800. ಹಾಂ ಹಾಂ
ಅದು ನಾನು ಹೇಳಿಲ್ಲ, ಅದು 1 ಎಕರೆಗೆ.
ಇದು 7,800 ರೂಪಾಯಿ ರೇಟು.
ಹಾಂ.
ಯಾವುದು ಇದು ಇದು ಇದು
ಅದು
ಇದು
ಇದು ಹಾಂ, ಹಿಂಗಿರ್ಬೇಕು
ಸಿಲ್ವರು.
7,800 ಸಿಲ್ವರ್.
ರೇಟ್, ಹಿಂಗಿರ್ಬೇಕು ಮರ.
ಹಾಂ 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 ಹಾಂ
ಈ ಸೈಜ್ ಇರಬೇಕು, 700-800.
ಇದು ಈ ಥರ ಲೈನು, ಆ ಲೈನ್ ಥರ ಇರಬೇಕು, ಆ ಲೈನ್ ಥರ ಇರ್ಬೇಕು ಮರ.
ಹಾಂ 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 ಹಾಂ. ಓಕೆ, ಆ ಲೈನ್ ಥರ ಇರಬೇಕು.
ಅದು ನಾವು 4 ಕಲರ್ ಕಟಿಂಗ್ ಮಾಡ್ತೀವಿ, 53 ಕಟಿಂಗ್ ಮಾಡ್ತೀವಿ, ಹಂಗೆ ಹಾಕ್ತೀವಿ.
ಹಾಂ ಹಾಂ ಹಾಂ. ಹ್ಞೂ
41, 53.
53. ಹ್ಞೂ, ಪರವಾಗಿಲ್ಲ.
ಕಟಿಂಗ್ ಕಾರ್ಟ್ ಇರಬೇಕು, ಬೆಂಡು ಕೊಂಡು ಕೊಡ್ಬಾರ್ದು.
ಹಾಂ ಹಾಂ. ಈಗ ಒಂದು ಎಕರೆಗೆ ಹೆಬ್ಬೆ ಹಾಕಿದ್ರೆ ಅಂತ ತಿಳ್ಕೊಳ್ಳಿ ರೈತರು, ಹಾಂ, ಎಷ್ಟು ಆದಾಯ ಮಾಡ್ಬೋದು ಅವರು? ಖರ್ಚು ಎಷ್ಟಾಗುತ್ತೆ, ಆದಾಯ ಎಷ್ಟಾಗುತ್ತೆ?
ನೀವು ಏನಿಲ್ಲ, ಫಸ್ಟ್ ಸರಿ ಸಸಿ ಬರುತ್ತೆ ಒಂದು ಸಣ್ಣದು.
ಹಾಂ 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 ಹಾಂ
ಆ ಸಸಿನ ನೀವೇನು ಮಾಡಬೇಕು ಅಂದರೆ ಹಾಕ್ಬೇಕು.
ಬರ್ಲಿ ಬರ್ಲಿ.
8 ಅಡಿ 8 ಅಡಿ ಹಾಕ್ಬೇಕು. ಯಾಕೆ ಎಲ್ಲರೂ ಬಂದ್ರೆ ಲಾರಿ ಬಂದು ಸತ್ತ ಮರಿಯಾ.
ಹಾಂ ಹಾಂ ಹಾಂ. ಈಗ ಒಂದು ಗಿಡಕ್ಕೆ 8 ರೂಪಾಯಿ, ಆಳಿನ ಖರ್ಚು ಅದೆಲ್ಲ ಸೇರಿ ಒಂದು 20 ರೂಪಾಯಿ
8 ರೂಪಾಯಿ.
ಇತ್ತೆ
ಹಿಡ್ಕೊಳ್ರಿ.
ಹಾಂ,
ನನ್ನ ಗಾಡಿ
ಹಾಂ, ಒಂದು 16,000 ರೂಪಾಯಿ ಖರ್ಚು ಬರುತ್ತೆ.
ಅಲ್ಲ, ಆಳಿಗೆ ಹಾಕಿದ್ದೆಲ್ಲ ಸೇರಿ ಬರೋದು
ಲಾರಿ ಉಂಟು ಇನ್ನು ಅಂಚಾದು ಬರೋದಿಲ್ಲ
ಹಾಂ ಹಾಂ, 16,000 ರೂಪಾಯಿ ಖರ್ಚು ಬರುತ್ತೆ 800 ಮರಕ್ಕೆ.
ಬರುತ್ತೆ. ಹಾಂ, 800
ಎಷ್ಟು ಒಂದು 8 ವರ್ಷ ಬೆಳೆಸ್ಬೋದಾ?
ಒಂದು ಗಂಟೆ.
8 ಬೇಗ ಬರುತ್ತೆ ಮರದು.
ಹೌದಲ್ಲ? ಹ್ಞೂ,
ಇದು 2 ವರ್ಷಕ್ಕೆ 3 ವರ್ಷಕ್ಕೆ ಮರ ಬಂದಾಯ್ತು.
ಒಂದು ಗಂಟೆ ಹಾಕೊಂಡು ಅಂಚನೆ ಕಾರ್ಡ್ ಬಿಡಿ ಇಲ್ಲ.
ಹೌದಲ್ಲ? ಹಾಂ ಹಾಂ ಹಾಂ.
ತೂಕ ಜಾಸ್ತಿ ತೂಕ ಬರಲ್ಲದು ನೋಡಿ. ಇದು 3 ಟನ್ ಬಂದೈತೆ ಇಷ್ಟು ಕಟ್ ಮಾಡಿ.
ಓಕೆ ಓಕೆ ಓಕೆ.
ಅದೇ ಥರ ಬರೋದು.
ಅದೇ ಥರ ಬರೋದು.
ಈಜಿ ಆತ ಆತ.
18 ಇಂಚು, 18 ಇಂಚು, 20 ಇಂಚು, 22 ಇಂಚು, 30 ಇಂಚು ಇರಲಿ, ತೂಕ ಬರುತ್ತೆ.
ಹಾಂ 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 ಹಾಂ. 30 ಇಂಚು ತೂಕ ಬರ್ತೈತಿ.
ಅಂದರೆ ಇಲ್ಲ ಅಂದರೆ ಪೂರ ಸಣ್ಣವಾದರೆ ಬೋರ್, ಅದು ನೀರಿರಲ್ಲ.
ಬರೋದು ನೀರಿರಲ್ಲ.
ನಿಮಗೆ ನೀರಂಶ ಇದ್ರೆ ಹಾಕಿ.
ಹೌದಲ್ಲ?
ಆಮೇಲೆ ನಿಮ್ಮ ಹೊಲ ಸುತ್ತ, ನಿಮ್ಮ
ನೀರಿನಂಶ ಇದ್ರೆ ತೂಕ ಬರುತ್ತೆ.
ಹ್ಞೂ ಹ್ಞೂ.
ಹೊಲ ಬದ ಬದಿನ ಸುತ್ತ ಹಾಕಿ ಬನ್ನಿ.
ಬದು ಬದು. ಹಾಂ ಹಾಂ. ಓಕೆ ಓಕೆ.
ಅದಕ್ಕೆ ಬೇಕಾದ್ರೆ ನೀವೇನು ಮಾಡಿ ಗೊತ್ತಾ, ಈ ತೋಟದಲ್ಲೆಲ್ಲರ ಬೆಳೆ ಬರೋ ಅಂಥ ಜಾಗದಲ್ಲಿ ಗಿಡ ಉದುರಿ ಹುಟ್ಟಿರ್ತವೆ, ಹಾರಲ್ಲಿ ಗುನ್ನ ಹಾಕ್ಬೇಕು.
ಹಾಂ ಹಾಂ, ಹೌದು ಹೌದು. ಹ್ಞೂ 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 ಹ್ಞೂ
ಹಂಗೆ ಹಾರಲ್ಲಿ ಒರೆಸ್ಬೇಕು. ಹಿಂಗೆ ಹಸಿ ಗಿಡ ನೀವು ದುಡ್ಡು ಕೊಟ್ಟು ತಗೋಬೇಡಿ ಗಿಡ, ದುಡ್ಡು ಕೊಟ್ಟು ತಗೋಬೇಡಿ, ಅದನ್ನು ಮಾಡ್ಬೋದು.
ಹೌದಲ್ಲ? ಹ್ಞೂ.
ಲೂಸ್ ಗಿಡ ಹಾಂ ಬರೀ ಕಿತ್ಕೊಬರೋದು ಗಿಡ ಹಂಗೆ.
ಅಂದಾಜು ಒಂದು ಎಕರೆಗೆ ಎಷ್ಟು ಆದಾಯ ಮಾಡ್ಬೋದು ರೈತರು? ಅಲ್ಲನಾ, ಅಂದಾಜು ರೈತರು ಆದಾಯ ಎಷ್ಟು ಮಾಡ್ಬೋದು?
ಅದೊಂದು ಈಗ ಲೆಕ್ಕ ಮಾಡಿ, ಒಂದು ನಮ್ಮೂರಲ್ಲಿ ನಮ್ಮ ಒಂದು ಎಕರೆಗೆ 800 ಗಿಡ ಹಾಕ್ಸೀನಿ ಒಂದು ಎಕರೆಗೆ ನಾನು.
ಹಾಂ. ಓಕೆ. ಹಾಂ ಹಾಂ ಹಾಂ
ಅದು ಇವತ್ತು ಅವತ್ತು ಹಾಕ್ಸಿದಾಗ ಬರೀ ಲೂಸ್ ಗಿಡ ಕಿತ್ಕೊಂಬಂದ್ರೆ ತೋಟದಲ್ಲಿ ಬಿದ್ದಿರೋ ಗಿಡ ಇವತ್ತು ಇಷ್ಟಪ್ಪ ಆಗಿವೆ.
ಹಾಂ. ಓಕೆ. ಹಾಂ ಹಾಂ ಹಾಂ.
ಮಾಸ್ಟ್ರು ಅಂತ ನಲ್ಲೂರವರು ಭಾಳ ಚೆನ್ನಾಗಿ ಬೆಳೆದಾರೆ, ಚೆನ್ನಾಗಿ ಬೆಳೆದಾರೆ.
ಹ್ಞೂ ಹ್ಞೂ ಹ್ಞೂ. ಚೆನ್ನಾಗಿ ಹೋದ್ರೆ ಅಲ್ಲ, ಆದಾಯ ಎಷ್ಟು ಮಾಡ್ಬೋದು? ಯಾಕಂದರೆ ಹಾಂ
ಆದಾಯ ಚೆನ್ನಾಗಿ ಬರುತ್ತೆ ಅದರಲ್ಲಿ. ನೀವು ಮೆಣಸಿನ ಬೀಳ ಹಾಕ್ಬೋದು ಅದಕ್ಕೆ.
ಹಾಂ.
ಅದಕ್ಕೆ ಮೆಣಸಿನ ಬೀಳ ಹಬ್ಬಿಸಿದ್ರೆ ಮೆಣಸು ಬರುತ್ತೆ, ಪೆಪ್ಪರ್.
ಮೆಣಸು ಮಾಮೂಲಿ ಮೆಣಸು ಬರುತ್ತೆ,
ಅಲ್ಲ ಅಲ್ಲ, ನಮ್ಮ ಕಡೆ ಬಯಲು ಪ್ರದೇಶ ಆಗ್ತಾವ, ನಮ್ಮದು ಗದಗ ಹುಬ್ಳಿ ಅಲ್ವಾ ಸರ್? ಹಾಂ ಹಾಂ.
ಆಗುತ್ತೆ ಮೆಣಸು.
ಮೆಣಸು.
ಈ ಮರ ಏನು ಗೊತ್ತಾ, ಮೇಲ್ಗಡೆ ಹೋಗಿ ಎಲ್ಲ ಇದಾಗುತ್ತೆ, ಛತ್ರ ಬರುತ್ತೆ.
ಹಾಂ, ಛತ್ರಿ ಟೈಪ್. ಹಾಂ ಹಾಂ ಹಾಂ.
ಕೆಳಗಿಂದ ಮೆಣಸು ಹಾಕಿದ್ರೆ ಮೆಣಸಿನ ಬೀಳು ನೀವು ದುಡ್ಡು
ಹ್ಞೂ
ಆದ್ರೆ ಪೆಪ್ಪರ್ ಇದಾಗುತ್ತೆ.
ಗಿಡ ತಗೋಬಿಡಿ, ಹಂಬು ಹಂಬು ಕೆಳಗಡೆ ಹಬ್ಬಿರುತ್ತಲ್ಲ, ಅದನ್ನು ಕಟ್ ಮಾಡಿ ಕಟ್ ಮಾಡಿ ಮೂರು ಮೂರು ಬೀಳು ಈ ಥರ ಹಾಕ್ಬಿಟ್ಟು ಹಾಕೋದಂಗೆ ಸೀದಾ ಹೋಗಿ ಹಬ್ಬುತ್ತೆ, ಮೆಣಸೆಲ್ಲ ದುಡ್ಡಾಗುತ್ತೆ.
ಹ್ಞೂ ಹ್ಞೂ. ಹೌದು ಹೌದು ಹೌದು. ಹಾಕೋದಂಗೆ ಹಬ್ಬತ್ತಲ್ಲ. ಹ್ಞೂ, ಅದು ದುಡ್ಡಾಗುತ್ತೆ.
ಅದು ದುಡ್ಡಾಗುತ್ತೆ. ಕೆಜಿ 800, 600, 800 ಗಂಟೆ ಐತೆ.
ನಾನು ಇದು ಹೆಚ್ಚು ಕಮ್ಮಿ 8-9 ವರ್ಷ ಆಯಿತು, 8-9 ವರ್ಷ ಆಯ್ತು ನಾನು ವ್ಯಾಪಾರ ಮಾಡ್ಕೊಳ್ಳೋದು.
ಹ್ಞೂ.
2 ಗಾಡಿ ಇದೆ ನಾನು ಈ ಥರದ ಸಿಲ್ವರ, ನನ್ನ ಮಕ್ಕಳು 2 ಜನ, ಇವರು ಒಂದು ಭಾವ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಹಾಂ, ಹೌದಲ್ಲ? ಹ್ಞೂ, ಪರವಾಗಿಲ್ಲ. ಹಾಂ ಹಾಂ. ಹ್ಞೂ, ಪರವಾಗಿಲ್ಲ ಬಿಡ್ರಿ.
ಏನ ಲಾಸ, ಒಂದು ಮನೆ ಒಂದು 2 ಲಕ್ಷ ಲಾಸ್ ಆಗ್ಬಿಡ್ತು ಒಂದು ಮರದಲ್ಲಿ, ಕಣ್ಣೀರು ಹಾಕ್ಬಿಟ್ಟೆ.
ಹೌದಲ್ಲ? ಹಾಂ,
ಇದರಲ್ಲಿ ಇಂಥ ಮರದಲ್ಲಿ ಲಾಸ್ ಆಯಿತು ಸಿಲ್ವರದಲ್ಲಿ.
ಹೌದಲ್ಲ, ಸಿಲ್ವರಲ್ಲಿ. ಹ್ಞೂ.
ಇದು ಮಾಡಿದ್ನಲ್ಲ, ಇದು ಕರೆಕ್ಟು.
ಆ ರೈತ್ರಿಗೇನು ಲಾಸ್ ಏನಾಗಲ್ಲ.
ಅವ್ರಿಗೇನ್ ಲಾಸ್ ಇಲ್ಲ.
ಇದು ಲಾಸ್ ಬರಲ್ಲ, ಇದು ಲಾಸ್ ಬರುತ್ತೆ.
ಹಾಂ.
ನೀವು ಈಗ ಉಂಡಿ ಕೊಟ್ಟು ಬಿಡ್ತೀರಿ, ಇಷ್ಟು ಲಾಸ್ ತಗೊಂಡು ಹೋಗಿ ಅಂತ.
ಈಗ ಬರ್ತೀರ ಒಂದು, ಈಗ ಮರ ಬೆಳೆದಿರ್ತೀರ, ಏನು ಹೇಳ್ತೀರಾ, ಒಂದು 5 ಲಕ್ಷ ಹೇಳ್ತೀರಾ, ಒಂದು 3 ಲಕ್ಷ ಹೇಳ್ತೀರಾ.
ಹ್ಞೂ ಹ್ಞೂ ಹ್ಞೂ.
ನೀವು 5 ಲಕ್ಷ ಹೇಳ್ದಾಗ 3 ಲಕ್ಷ ಕೇಳ್ಕೊಂಡು ವ್ಯವಹಾರ ಮಾಡ್ಕೊಂಡ್ರೆ ಅಲ್ಲಿಗೆ ಒಂದು ಲೆವೆಲ್ಗೆ ಕೆಲಸ
ಓಕೆ ಓಕೆ. ಹ್ಞೂ, ಕೆಲಸ ಆಗಷ್ಟು. ಸರಿ ಸರಿ.
ಲೇಬರ್ ಚಾರ್ಜ್ ಎಲ್ಲ ನಮ್ದೇ,
ಮಾಡಿ
ಹ್ಞೂ, ಓಕೆ.
ನಾವೇ, ನಮ್ದೇ ಗಾಡಿ.
ಎಲ್ಲ ಬೆಳೀರಿ.
ಒಳ್ಳೆ ಮಾಹಿತಿ ಕೊಟ್ಟಿರಿ ಸರ, ಒಳ್ಳೆ ಮಾಹಿತಿ ಕೊಟ್ಟಿದ್ದೀರಿ, ಉತ್ಪೂರ್ವಕ ಧನ್ಯವಾದಗಳು.
ಹಾಂ.
Okay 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 okay.
ನೋಡಿ ರೈತ ಬಂದರೆ ಇದು ಒಂದು ಎಕರೆಗೆ ಒಂದು 800 ಗಿಡಗಳು ಕುಂದಿರ್ತಾವಂತೆ. ಎಷ್ಟಪ್ಪ ಅಗಲ 8ಕ್ಕೆ 8 ಮಾಡ್ಕೊಂಡ್ರೆ ಒಂದು 800 ಗಿಡಗಳು ಕುಂದಿರ್ತವೆ. 8ಕ್ಕೆ 8 ಇಲ್ಲ ಅಂದ್ರೆ 5ಕ್ಕೆ 5 ಮಾಡ್ಕೊಂಡ್ರು ಒಂದು 800 ಗಿಡಗಳು ಕುಂದಿರ್ತವೆ. ಆದರೆ 800 ಗಿಡದಲ್ಲಿ ನಮ್ಗೆ ಫಲ ಕೊಡೋ ಟೈಮಿಗೆ ಒಂದು ಎಷ್ಟು ಒಂದು 750 ಗಿಡನ ಹಿಡ್ಕೊಳ್ರಿ. ಫಲ ಕೊಡೋ ಟೈಮಿಗೆ ಒಂದು ಆ ಕಡೆ ಈ ಕಡೆ ಸ್ವಲ್ಪ ಹೋದಪ್ಪ ಅಂದ್ರೆ ಒಂದು 750 ಗಿಡನ ಹಿಡ್ಕೊಳ್ರಿ. ಒಂದು ಗಿಡದಿಂದ 7,000 ರೂಪಾಯಿ ಅಂತ ಆದಾಯ ಬಂದೇ ಬರುತ್ತಂತ ಕೆಲವೊಬ್ಬರು ರೈತರ ಅನಿಸಿಕೆ ಇದು. ಸರಿನಾ ರೈತ ಬಂದರೆ ಅದಕ್ಕೆ ನಿಮ್ಗೆ ಹೊಲದ ಬದುವು ಇತ್ತಂದ್ರೆ ಅನುಕೂಲ ಇದ್ದರೆ ಇದನ್ನು ಹಚ್ಕೋಬೋದು. ಸರಿನಾ ರೈತ ಬಂದರೆ ಹಚ್ಕಿದ್ರೆ ಒಂದು ಎಕರೆಗೆ ಒಂದು ಎಷ್ಟಪ್ಪ 750 ಗಿಡದಿಂದ ನಮ್ಗೆ ಒಂದು 7,000 ರೂಪಾಯಿ ಲಾಭ ಆಗುತ್ತೆ. ಎಷ್ಟಾಗುತ್ತೆ? ಒಂದು 17 ಲಕ್ಷದವರೆಗೂ ಆದಾಯ ಆಗುತ್ತೆ. ಅಷ್ಟು ಅಲ್ಲಿವರೆಗೂ ನಿರೀಕ್ಷೆ ಮಾಡಬಹುದು. 17 ಲಕ್ಷ ಹೋಗ್ಲಿ ಬಿಡಿ, 12 ಲಕ್ಷ ಅಂತ ಬರ್ತಲ್ಲ ಒಂದು 6ರಿಂದ 7 ವರ್ಷಕ್ಕೆ. ಸರಿನಾ? ಈ ವಿಡಿಯೋ ಬಗ್ಗೆ ನಿಮ್ಗೆ ಹೇಗೆ ಅನಿಸಿದೆ ಕಮೆಂಟ್ ಮುಖಾಂತರ ತಿಳಿಸಿ ರೈತ ಬಂದರೆ. ಸರಿನಾ? ಮತ್ತೆ ಮುಂದಿನ ವಿಡಿಯೋ ಸಿಗೋಣ. ಎಲ್ಲರಿಗೂ ನಮಸ್ಕಾರ.